ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜಾ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀಕಂಠ ಸ್ವಾಮೀಜಿ, ಶ್ರೀ ಕೆ ಗೋಪಾಲಯ್ಯ ಮಾಜಿ ಸಚಿವರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಶ್ರೀ ನೆಲ ನರೇಂದ್ರ ಬಾಬು ಮಾಜಿ ಶಾಸಕರು, ಶ್ರೀ ಎಸ್ ಹರೀಶ್ ಮಾಜಿ ಉಪ ಮಹಾಪೌರರು, ಶ್ರೀ ಬಾಬು ಪತ್ತರ್ ಮಾಜಿ ಕರ್ನಾಟಕ ವಿಶ್ವಕರ್ಮ ನಿಗಮ ಮಂಡಳಿ ಅಧ್ಯಕ್ಷರು, ಶ್ರೀ ಜಗ್ಗೇಶ್ ಕೆಎಂ ಕೇಂದ್ರ ಕೈಗಾರಿಕಾ ಇಲಾಖೆ, ಶ್ರೀ ಶಿವಾನಂದ್ ಬಿಜೆಪಿ ಮುಖಂಡರು, ಶ್ರೀ ರಾಘವೇಂದ್ರ ನಾಗರಾಜ್ ಪ್ರಧಾನ ಕಾರ್ಯದರ್ಶಿ ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ, ಶ್ರೀ ನಿಸರ್ಗ ಜಗದೀಶ್ ಬಿಜೆಪಿ ಮುಖಂಡರು, ಶ್ರೀ ವಿಜಯ್ ಕುಮಾರ್ ಒಬಿಸಿ ಅಧ್ಯಕ್ಷರು ಮಹಾಲಕ್ಷ್ಮಿ ಲೇಔಟ್, ಶ್ರೀ ಅವಿನ್ ಆರಾಧ್ಯ ಬಿಜೆಪಿ ಮುಖಂಡರು, ಶ್ರೀ ವೆಂಕಟೇಶ್ ಮೂರ್ತಿ ಬಿಜೆಪಿ ಮುಖಂಡರು ಹಾಗೂ ಶ್ರೀ ಲೋಕೇಶ್ ವಾರ್ಡ್ ಅಧ್ಯಕ್ಷರು ನಂದಿನಿ ಲೇಔಟ್, ಶ್ರೀ ಪ್ರದೀಪ್ ಅಧ್ಯಕ್ಷರು ಕರುನಾಡ ವಿಜಯಸೇನೆ ಮಹಾಲಕ್ಷ್ಮಿ ಲೇಔಟ್, ಚನ್ನಕೇಶವ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಅಧ್ಯಕ್ಷರು, ದೇವರಾಜ್ ಆಚಾರ್ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಸಂಘಟನಾ ಕಾರ್ಯದರ್ಶಿ, ವೇಣು ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಾರ್ಯದರ್ಶಿ ಹಾಗೂ ವಿಶ್ವಕರ್ಮ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಗಣ್ಯರಿಗೂ ಸನ್ಮಾನ ಮಾಡಲಾಯಿತು.
ಭವತ್ಸಾಗರ ಪಾಪನಾಶಿನಿ ಭುವನೈಕ್ಯ ಪ್ರದಾಯಿನಿ ಕಾತ್ಯಾಯನಿ ಕಾಳಿಕಾಂಬೆ ನಮೋ ನಮಃ. ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ನಮೋ ಸ್ವಯಂ ಉದ್ಭವ ತೇಜಾಸ್ತಿ ಆದಿಲಕ್ಷ್ಮಿಯಾಯ ನಮೋ ನಮಃ. ಮಹಾಲಕ್ಷ್ಮಿ ಬಡಾವಣೆ ಅಂದ ತಕ್ಷಣವೇ ಇಲ್ಲಿ ಮಾರುತಿಯ ಒಂದು ದೇವಾಲಯದ ನೆನಪು ಬರ್ತಕ್ಕಂಥದ್ದು ಸಹಜವಾಗಿ. ಮೊದಲು ಎಲ್ಲ ಇಚ್ಛಾರ್ಥ ದೇವರಿಗೆ ನಮಸ್ಸಲ್ಲದೆ ಆ ಮಾರುತಿ ದೇವಾಲಯಕ್ಕೂ ಸಹ ಪ್ರಥಮ ಬಾರಿಗೆ ನಮನ ಅರ್ಪಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರ್ಲಿಕ್ಕೆ ಆಗತ್ತಾ ಅನ್ನೋ ಒಂದು ಡೌಟ್ ನಮಗೆ ಇತ್ತು. ಕಾರಣ ಯಾಕೆಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಜೀರುಂಡಿ ಕಾರ್ಯಕ್ರಮ ಅಂತ ಹೇಳಿ ಮೈಸೂರು ಜಿಲ್ಲೆಯಲ್ಲಿ, ಗುಂಡ್ಲುಪೇಟೆ ಕಾರ್ಯಕ್ರಮ ಹತ್ತು ಗಂಟೆಗೆ, ಹನ್ನೆರಡು ಗಂಟೆಗೆ ಮೈಸೂರು ನಗರದಲ್ಲಿ ಕಾರ್ಯಕ್ರಮ, ಎರಡು ಗಂಟೆಗೆ ರಾಮನಗರದ ಕಾರ್ಯಕ್ರಮ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಇಲ್ಲಿ ಬಂದು ಪ್ರಯತ್ನ ಪಟ್ವಿ. ಸುಮ್ಮನಳ್ಳಿ ಬ್ರಿಡ್ಜ್ ಮೇಲೆ ಬ್ಲಾಕ್ ಆಯ್ತು. ನಾಲ್ಕು ಗಂಟೆಗೆ ಬಂದವಾಗ ಐದು ಗಂಟೆವರೆಗೂ ಸುಮ್ಮನಳ್ಳಿ ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ, ಅದೇನಾಯ್ತು ಗೊತ್ತಿಲ್ಲ. ಸೊ ಅಂತ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಲ್ಲ, ನಮ್ಗೆ ಬಹಳ ಸಂತೋಷ. ಕಾರಣ ಈ ವಿಶ್ವಕರ್ಮ ಏನು ನಾವು ಇವತ್ತಿನ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ, ಈ ವಿಶ್ವಕರ್ಮ ಪೂಜಾ ಮಹೋತ್ಸವವನ್ನ ಅಥವಾ ವಿಶ್ವಕರ್ಮ ಯಾರೆಂದು ಅರ್ಥೈಸ್ಕೊಂಡಂತ ವ್ಯಕ್ತಿಗಳು ಮಾತ್ರ ಸಂತುಷ್ಟಿಯಾಗಿ ಮನಸ್ಪೂರ್ವಕವಾಗಿ ಮಾಡ್ಲಿಕ್ಕೆ ಸಾಧ್ಯ. ಅಂತಹ ನಿಟ್ಟಿನಲ್ಲಿ ಇವತ್ತು ಮಹಾಲಕ್ಷ್ಮಿ ಈ ಕ್ಷೇತ್ರದ ಶಾಸಕರ ಜೊತೆಯಲ್ಲಿ ಎಲ್ಲ ಇರ್ತಕ್ಕಂಥ ಗಣ್ಯಾಧಿಗಣ್ಯರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ ನಾನು ಮೈಸೂರಿಂದ ಬರೋದು ನಂಗೆ ದೊಡ್ಡದಲ್ಲ, ಮೈಸೂರಿಂದ ಇಲ್ಲಿ ಬರೋದು ದೊಡ್ಡದಲ್ಲ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೊಂದೇ ದೊಡ್ಡದು. ಆ ನಿಟ್ಟಿನಲ್ಲಿ ಉಸಿರುಗಟ್ಟಿ ಈ ಕಾರ್ಯಕ್ರಮಕ್ಕೆ ಬಂದೆ.
ಇವತ್ತು ಭಾರತದ ನಮ್ಮ ನೆಚ್ಚಿನ ಪ್ರಧಾನಿ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಭಗವಾನ್ ಶ್ರೀ ವಿಶ್ವಕರ್ಮ ಸ್ವಾಮೀಜಿಯವರು ಇದೊಂದು ಅತ್ಯಂತ ಒಂದು ಶ್ರೇಷ್ಠವಾದ ಸಮಾಜ. ಆ ರೂಪವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತಿನ ಕೆತ್ತನೆಯನ್ನು ಏನ್ ಮಾಡಿದ್ದಾರೆ, ಬಹುಶಃ ಅದು ನೀವು ಮಾತ್ರ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥ ನಾನು ಭಾವಿಸಿದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ನೀಲಕಂಠ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡ್ತಾ, ನನ್ನ ಸ್ನೇಹಿತರು ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು ಅವರೇ, ಮಾಜಿ ಉಪಮಹಾಪೌರ ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಅವರೇ, ಕೈಗಾರಿಕಾ ಇಲಾಖೆಯ ಅಡಿಷನಲ್ ಡೈರೆಕ್ಟರ್ ಆದ ಜಗದೀಶ್ ಅವರೇ, ಮತ್ತೊಬ್ಬ ನಮ್ಮ ಮುಖಂಡರಾದ ಮಾಜಿ ಅಧ್ಯಕ್ಷರಾದ ಬಾಬು ಪತ್ತರ್ ಅವರೇ, ನಮ್ಮ ಮುಖಂಡರುಗಳಾದ ಶಿವಾನಂದ್ ಅವರೇ, ವೆಂಕಟೇಶ್ ಅವರೇ, ರಾಘವೇಂದ್ರ ನಾಗರಾಜ್ ಅವರೇ, ದೇವರಾಜ್ ಅವರೇ, ಜನಕೇಶ್ ಅವರೇ, ವಿಜಯ್ ಕುಮಾರ್ ಅವರೇ, ನಮ್ಮ ಸ್ನೇಹಿತರಾದ ನಾಗರೇಂದ್ರ ಆಚಾರ್ ಅವರೇ, ನಮ್ಮ ಗೋಲ್ಡ್ ನಾಗರಾಜ್ ಅವರೇ, ಅವಿ ನಾಗರಾಜ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಸಮಾಜದ ಎಲ್ಲ ನನ್ನ ಸಹೋದರಿಯರೇ, ತಾಯಂದಿರೇ, ಸ್ನೇಹಿತರೇ, ಬಹುಶಃ ನಾನು ನಾಲ್ಕು ಗಂಟೆ ಐದು ನಿಮಿಷ ಹತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದೆ. ನಾವೆಲ್ಲ ನೀವೊಂದು ನೂರೈವತ್ತು ಜನ ಸೇರ್ತೀರಾ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೆ. ಇಲ್ಲಿ ಮಾಡಿ ಇದು ಕಳಿಸಿರ್ತಕ್ಕಂಥದ್ದು ಬರೀ ನಾನು ಉಪಯೋಗಿಸ್ಕೊಳಕ್ಕಲ್ಲ, ನನಗ ನಮಗಿಂತ ಕೆಳವರ್ಗದ ಸಮಾಜಗಳಿಗೆಲ್ಲ ಸಮಾಜದ ಕಾರ್ಯಕ್ರಮಗಳಾಗಬೇಕಾದ್ರೆ ಇದನ್ನು ಉಪಯೋಗಿಸ್ಕೊಬೇಕು, ಎಲ್ಲ ಬಾಡಿಗೆ ಕೊಟ್ಟು ಕಾರ್ಯಕ್ರಮನ ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅನಿಸ್ತೇನೆ. ಮುಂದಿನ ವರ್ಷ ಮಾಡ್ತಕ್ಕಂಥದ್ದು ಇಲ್ಲೇ ಮಾಡಿರಂತೆ. ಈ ಒಂದು ಪ್ರಿಲಿಮಿನರಿ ಸಭೆ ಆಗ್ಬೇಕಾಯ್ತದೆ. ಈ ಕ್ಷೇತ್ರದ ಒಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಐನೂರಕ್ಕಿಂತ ಹೆಚ್ಚಿನ ಜನ ಸೇರ್ಬೋದು, ನಿಮ್ಮ ಸಮಾಜದ ಜನಗಳನ್ನು ಸೇರ್ಬೋದು, ನಿಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋದಕ್ಕಾಗತ್ತೆ, ನಮ್ಮ ನಿಮ್ಮ ನಿಮ್ಮಲ್ಲೇ ಬಾಂಧವ್ಯಗಳು ವಿಶ್ವಾಸಗಳು ಬೆಳೆಯೋದಕ್ಕೆ ಸಾಧ್ಯ ಆಗೋ ಸಾಧ್ಯ ಆಗುತ್ತೆ. ಬಹುಶಃ ನಾನು ಶಾಸಕನಾದ್ಮೇಲೆ, ಶಾಸಕನಾಗೋದಕ್ಕಿಂತ ಮುಂಚೆ ರುಷ್ಮಾತಿ ನಗರ ಒಂದರಲ್ಲೇ ಸೇರಿದ್ರೆ ಇನ್ನೂರೈವತ್ತರಿಂದ ಮುನ್ನೂರು ಜನ, ನಾನೂರು ಜನ ಒಟ್ಟಿಗೆ ಎಲ್ಲಾ ಕುಟುಂಬದವರು, ಗಂಡ ಹೆಂಡತಿ ಮಕ್ಕಳು ಎಲ್ಲನೂ ಒಟ್ಟಾಗಿ ಸೇರಿ ಕಾರ್ಯಕ್ರಮವನ್ನು ಮಾಡ್ತಿದ್ದು. ನನ್ನ ಮನೆಯಿಂದ ಚೌಟ್ರಿ, ಮನೆ ಮುಂದೆಗಡೆ ಚೌಟ್ರಿ, ಅದು ಚೌಟ್ರಿನಲ್ಲಿ ಪ್ರತಿ ವರ್ಷನೂ ಮಾಡ್ತಾ ಇದ್ದೆ. ಅದಕ್ಕೆ ಮುಂದೆ ಯಾವುದೇ ಈ ತರ ರೀತಿ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ, ನಾವು ಬಾಬು ಹರೀಶ್ ಅವರು ನಿಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತೇವೆ. ನನ್ನ ನಾಲ್ಕು ಬಾರಿ ಶಾಸಕರಾಗಿ ಇವತ್ತು ಸ್ಥಾನದಲ್ಲಿದ್ದೀನಿ ಅಂದ್ರೆ ನಿಮ್ಮ ಸಮಾಜದ ಕೊಡುಗೆನೂ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತಕ್ಕಂಥದ್ದನ್ನ ನಾನು ನಂಬಿ ನಂಬಿದ್ದೇನೆ. ನಾವೊಂದು ನಾವ್ ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ನಾವು ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಇರ್ಬೋದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಾವು ವೈಯಕ್ತಿಕವಾಗಿ ನಾವೇನೆಲ್ಲ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಲೇಬೇಕು ಅಂತಕ್ಕಂಥದ್ದನ್ನ.
ಸ್ವಾಮೀಜಿಗಳನ್ನ ಬರಮಾಡುತ್ತಾ ಅವರ ದಿವ್ಯ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ವಿಶ್ವಕರ್ಮ ಮಹೋತ್ಸವ ಬಹಳ ಎಲ್ಲರಿಗೂ ಒಂದು ಹರ್ಷವನ್ನು ತಂದಿದೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಹೀಗೆ ವಿಶ್ವಕರ್ಮನ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ, ಅದಕ್ಕೆ ಎಲ್ಲ ಶ್ರಮ ಇದೆ. ನಮ್ಮ ಬಂದಂತ ಸ್ವಾಮೀಜಿಯವರು ಕೂಡ ಇವತ್ತು ಸರ್ಕಾರದಿಂದ ಹೋರಾಟವನ್ನ ಮಾಡಿ, ಎಲ್ಲರೂ ನಮ್ಮ ವಿಶ್ವಕರ್ಮ ಹೋರಾಟವನ್ನ ಮಾಡಿ ಈ ಒಂದು ವಿಶ್ವಕರ್ಮವನ್ನು ಮಹೋತ್ಸವ ಮಹೋತ್ಸವ ಮಾಡಲಿಕ್ಕೆ ಅವರ ಶ್ರಮ ಬಹಳ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಮ್ಮ ಸರ್ಕಾರದಿಂದ ಜಕಣಾಚಾರ್ಯ ಜಯಂತಿಯನ್ನು ಕೂಡ ನಾವು ಮಾಡಿದ್ದೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಜಕಣಾಚಾರ್ಯ ಜಯಂತಿಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಸುಮಾರು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಕೋಟಿ ವೆಚ್ಚವನ್ನ ಮಾಡಿ ಶಿವಾರಪಟ್ಟಣದಲ್ಲಿ, ಮಾಲೂರು ತಾಲೂಕು ಶಿವಾರಪಟ್ಟಣದಲ್ಲಿ ಶಿಲ್ಪಕಲಾ ಭವನವನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗ ನಾವು ಅದನ್ನು ಕಟ್ಟಿಸಿ ಓಪನಿಂಗ್ ಅನ್ನು ಕೂಡ ಮಾಡಿದ್ದೀವಿ. ಆ ಒಂದು ವಿಶ್ವಕರ್ಮನ ಬಗ್ಗೆ ಇರುವಂತ ಕಾಳಜಿ ನಿಜವಾಗ್ಲೂ ನಾವು ಬಹಳ ಹೇಳ್ಕೊಳ್ಳೋದಂತ ಹೇಳ್ತಾ ಇದ್ದೀನಿ.
ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮ ರೂವಾರಿ ದೇವರಾಜ್ ಅಂತ ಹೇಳ್ಬೋದು. ಯಾಕೆ ಅಂದರೆ ನನಗೆ ಮೈ ಹುಷಾರಿರ್ಲಿಲ್ಲ, ಆದ ಕಾರಣ ಒಬ್ಬನೇ ಓಡಾಡಿದ್ದಾನೆ. ಅದಕ್ಕೆ ಅದು ಫುಲ್ ಕ್ರೆಡಿಟು ದೇವರಾಜ್ ಅಣ್ಣ ತಂಡಕ್ಕೆ ಹೋಗಬೇಕು. ಈಗ ಈ ಪ್ರದೀಪ್ ಅಂತ ಈ ಕಾರ್ಯಕ್ರಮ ಮಾಡಬೇಕು ಅಂದರೆ ಗೋಪಾಲಯ್ಯವರು ತುಂಬ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಯಾಕೆ ಅಂತ ಅಂದರೆ ಅವರು ನಾವು ಎಲ್ಲಿ ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿದ್ರಿ. ಆ ಗೊಂದಲದಲ್ಲಿ ಮತ್ತೆ ನಾನು ದೇವರಾಜ್ ನೆನ್ಸ್ಕೊತೀನಿ. ಯಾಕೆ ಅಂದರೆ ಅವ್ರು ಹೋಗಿ ಮಾತಾಡಿದ್ದಕ್ಕೆ ಇಲ್ಲ ನಿಮ್ಮ ಹಾಲಲ್ಲೇ ನಮ್ಮ ಹಾಲಲ್ಲೇ ಮಾಡ್ಕೊಳ್ಳಿ ಅಂತ ಅಂದರು. ಇವತ್ತಿನ ಊಟದ ವ್ಯವಸ್ಥೆನೂ ಗೋಪಾಲಣ್ಣನೇ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬ ಆಭಾರಿ. ನಮ್ಮ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದಿಂದ ಅವ್ರಿಗೆ ತುಂಬ ಆಭಾರಿ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಅಮರಶಿಲ್ಪಿ ಜಕ್ಕಣಾಚಾರ್ಯವ್ರದ್ದು ಈ ಈ ಕ್ಷೇತ್ರದಲ್ಲಿ ಇಡೀ ಇನ್ನೂರ ನಲವತ್ತ ಕ್ಷೇತ್ರದಲ್ಲೂ ಇಲ್ಲ, ಗೋಪಾಲಣ್ಣವರು ಇವತ್ತು ನಮಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಜನವರಿ ಅಷ್ಟೊತ್ತಿಗೆ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ತಿಳಿಸಿ ನಮ್ಮ ಸಂಘಟನೆ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತೀನಿ. ಹಾಗೆ ನಾನು ನಾನು ಈ ಈ ಕಾರಣಕ್ಕೆ ಈ ಮಟ್ಟಕ್ಕೆ ಬರಬೇಕು ಅಂದರೆ ನರೇಂದ್ರ ಬಾಬು ಅವರು ನರೇಂದ್ರ ಬಾಬು ಅವ್ರನ್ನ ನಾನು ನೆನೆಸ್ಕೊಳ್ಳೇಬೇಕು. ನಾನು ಸುಮ್ಮನೆ ಓಡಾಡ್ತಾ ಹುಡುಗ ಅವ್ರ ಜೊತೆ ಸೇರಿದಾಗ ನಾನು ಮೂವತ್ತು ವರ್ಷ ಮೂವತ್ತು ವರ್ಷದಿಂದ ಅವ್ರ ಜೊತೆ ಇದ್ದೀನಿ. ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದೆ ನಾನು. ಅವಾಗಿಂದ ಒಂದು ಸಂಘಟನೆ ಮಾಡು ಒಂದು ಸಂಘಟನೆ ಮಾಡು ಅಂತ ಹೇಳ್ತಾ ಇದ್ರು. ಆ ಸಂಘಟನೆನ ಇತ್ತೀಚೆಗೆ ಒಂದು ಎಂಟು ವರ್ಷ ಒಂಬತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಇವರೆಲ್ಲ ಸಹಕಾರ ನನಗೆ ಸದಾ ಹಂಗೆ ಇರಲಿ. ನಾನು ಕೇಳೋದು ಒಂದೇ, ಏನೇ ಇರಲಿ ಒಗ್ಗಟ್ಟಲ್ಲಿರ್ಬೇಕು ಅಷ್ಟೇ. ಈಗ ಯೂಟ್ಯೂಬಲ್ಲಿ ಒಂದು ಜಾಹೀರಾತು ಜಾಹೀರಾತು ಆಗ್ತಾ ಇದೆ. ಗಂಡ ಹೆಂಡತಿ ಒಂದು ಮಾರ್ಕೆಟಲ್ಲಿ ಹೋದಾಗ ಬಾಳೆಹಣ್ಣು ಒಂದು ಅಂಗಡಿಲಿ ಕೇಳ್ತಾರಂತೆ, ಎಷ್ಟು ಬಾಳೆಹಣ್ಣು ಅಂತಾರಂತೆ, ನೂರು ರೂಪಾಯಿ ಕೆ ಜಿ ಅಂತಾನೆ. ಅದೇ ಪಕ್ಕದಲ್ಲಿ ಹೋಗ್ತಾನೆ, ಬಾಳೆಹಣ್ಣು ಎಷ್ಟು ಅಂದರೆ ಮೂವತ್ತು ರೂಪಾಯಿ ಅಂತಾನೆ. ಏ ಏನಪ್ಪ ಅಲ್ಲಿ ಮೂವತ್ತು ರೂಪಾಯಿ ಇಲ್ಲಿ ನೂರು ರೂಪಾಯಿ ಅಂತ ಇದೆಯಾ ನೀನು ಅಂತ. ಸಮಯ ಅಲ್ಲೇ ತಗೊಳ್ಳಿ, ನನಗೇನು ಇದಿಲ್ಲ ಅಂತ ಹೇಳ್ತಾನೆ. ಅವಾಗ ಅವನು ಕೇಳ್ತಾನೆ ಬಾಳೆಹಣ್ಣು ಅಂಗಡಿಯವನ್ನ, ಏನಪ್ಪ ನೀನು ನೂರು ರೂಪಾಯಿ ಮಾತಾಡ್ತೀಯ, ಅವನು ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾನೆ ಅಂತ ಅಂತಾರೆ. ಅವಾಗ ಅವನು ಹೇಳ್ತಾನೆ, ಗೊನೆಯಲ್ಲಿದ್ರಿ ಎಲ್ಲ ಜೊತೆಲಿದ್ರೆ ಒಂದು ಸಂಘಟನೆ ಇರುತ್ತೆ, ಬಿಡಿ ಬಿಡಿ ಆಗಿದ್ರೆ ಸಂಘಟನೆನೂ ಇಲ್ಲ ಏನೂ ಇಲ್ಲ. ಅದಕ್ಕೆ ಬಾಳೆಹಣ್ಣು ಗೊಣೆಯಾಗಿ ಎಲ್ಲರೂ ಇರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಮತ್ತೊಮ್ಮೆ ಗೋಪಾಲಣ್ಣ, ನರೇಂದ್ರ ಬಾಬು ಅವರು ಮತ್ತು ಹರೀಶ್ ಅವರು, ನಮ್ಮ ನೀಲಕಂಠ ಸ್ವಾಮೀಜಿಯವರು, ಎಲ್ಲ ಮುಖಂಡರು ಬಂದಿದ್ದರು. ಅವ್ರಿಗೆಲ್ಲ ಅಭಿನಂದನೆ ತಿಳಿಸಿ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ತಾಯಿ ಕಾಳಿಕಾಂಬ ಮತ್ತು ವಿಶ್ವಕರ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸಮೃದ್ಧಿ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಕರುನಾಡ ವಿಜಯ ಸೇನೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಮಾಡುವ ನಮಸ್ಕಾರಗಳು.
ಇವತ್ತು ಏನು ಶ್ರೀ ಭಗವಾನ್ ವಿಶ್ವಕರ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವೋ, ಇದು ಜಾತಿ ಭೇದ ಭಾವ ಅಲ್ಲ, ಎಲ್ಲರೂ ಸೇರಿ ಮಾಡೋಂಥ ಒಂದು ಕಾರ್ಯಕ್ರಮ. ಸ ವಿ ಕರುನಾಡ ವಿಜಯ ಸೇನೆ ನಮ್ಮ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷ ಅಂತ ಎಚ್ ಎನ್ ದೀಪಕ್ರವರು ಹೇಳ್ಕೊಟ್ಟಿರೋದು ಒಂದೇನೆ, ಜಾತಿ ಭೇದ ಭಾವ ನಮ್ಮಲ್ಲಿ ಬೇಡ, ಎಲ್ಲ ಒಂದೇ ಕುಲದವ್ರ ಥರ ಅಣ್ಣ ತಮ್ಮದಿರಾಗಿ ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ ಅಂತಂದ್ಬಿಟ್ಟು ನಮ್ಮ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ದೇವರಾಜಣ್ಣವರು ನನ್ನನ್ನು ಕೇಳಿದ್ರು, ಈ ಥರ ಮಾಡ್ಬೇಕಂತಿದ್ದೀನಿ, ಏನು ಮಾಡೋಣ ಎತ್ತ ಅಂತಂದ್ಬಿಟ್ಟು. ಆಯ್ತಣ್ಣ ಬನ್ನಿ, ಇನ್ನೂ ಅದ್ದೂರಿಯಾಗೆ ಮಾಡೋಣ, ಯಾವುದೋ ಮೂಲೆಯಲ್ಲಿ ಮಾಡೋದು ಬೇಡ ಅಂತಂದ್ಬಿಟ್ಟು. ಅದಾದಮೇಲೆ ಅಲ್ಲಿ ಮಾಡೋಕ್ಕಾಗಿ ಅಡಚಣೆಯಿಂದ ಕಾರಣದಿಂದ ಗೋಪಾಲಣ್ಣವ್ರನ್ನ ನಾವು ಇನ್ವೈಟ್ ಮಾಡೋಣ ಅಂತ ಬಂದು ಮಾ ಎಮ್ ಎಲ್ ಎ ಗೋಪಾಲಣ್ಣವ್ರು ಅಂತಂದ್ರು, ಅಲ್ಲೆಲ್ಲ ಯಾಕೆ ಮಾಡ್ತೀರಾ, ನಮ್ಮ ಶಾಸಕರ ಭವನದಲ್ಲೇ ಮಾಡಿ ಅಂತಂದ್ಬಿಟ್ಟು ಪ್ರತಿ ಒಂದು ನಾಲ್ಕಿಂದ ಐದು ದಿನದಿಂದ ನಮ್ಮ ಪ್ರಧಾನ ಕಾರ್ಯದರ್ಶಿ ದೇವರಾಜರ ಪಾಪ ನಿದ್ದೆಗಿಟ್ಟು ಹಿಂಗೆಲ್ಲ ಮಾಡಬೇಕು ನಾವು, ವಿಶ್ವಕರ್ಮ ಆಚರಣೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ನಾವು ಅಂತ ಅಂದ್ಕೊಂಡ್ರು. ಆದರೂ ಅವ್ರ ಮನ್ಸಿಗೆ ಸಮಾಧಾನ ಆಗೋತಿಲ್ಲ ಗೊತ್ತಿಲ್ಲ.
ಏ ಖಂಡಿತ.
ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಇಷ್ಟನ್ನೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ನಮೋ ವಿಶ್ವಕರ್ಮನೇ ನಮಃ. ಮೊದಲನೇದಾಗಿ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು ನಾಡಿನ ಎಲ್ಲ ಸಮಾಜ ಬಾಂಧವರಿಗೆ. ಈ ವಿಶ್ವಕರ್ಮ ಜಯಂತಿನ ಆಚರಿಸ್ಬೇಕು ಅಂತ ನಾವು ತುಂಬ ಪ್ರಯತ್ನ ಮಾಡಿ ಸಣ್ಣದಾಗಿ ಮಾಡ್ಬೇಕಂತ ಅಂದ್ಕೊಂಡ್ವಿ. ಆದ ನಂತರ ತದನಂತರ ಆ, ಆ ಬೇರೆ ಬೇರೆ ಆಯಾಮಗಳನ್ನು ತೆಗೆದುಕೊಂಡು ಇವತ್ತು ಈ ಮಟ್ಟಿಗೆ ಆಗಿದೆ. ಈ ಮಟ್ಟಿಗೆ ಆಗಬೇಕು ಅಂತ ಕಾರಣ ಅಂದರೆ, ನಮ್ಮ ಕರ್ನಾಟಕ ವಿಜಯ ಸೇನೆ ಅಧ್ಯಕ್ಷರು ಅವತ್ತು ಯಾವಾಗ ಆಗಲ್ಲ ಅಂತ ಅಂದ್ಕೊಂಡ್ವಿ, ಅವಾಗ ನಾನಿದ್ದೀನಿ, ನೀನು ಮಾಡೋಣ ಅಂತೇಳಿ ನಮ್ಮ ಪ್ರದೀಪ್ ಗೌಡವರು ಹೇಳಿದ್ರು. ಅವ್ರ ಜೊತೆಗೆ ಮತ್ತು ನಮ್ಮ ಚನ್ಕೇಶಣ್ಣವರು ಸಾಥ್ ಜೊತೆಗೆ ಸೇರಿಸಿ ನಾವೆಲ್ಲ ಸೇರಿಕೊಂಡು ಇವತ್ತು ಈ ಮಟ್ಟಿಗೆ ಆ, ವಿಶ್ವಕರ್ಮ ಜಯಂತಿಯನ್ನು ಮಾಡಿದ್ವಿ. ದಯವಿಟ್ಟು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ, ಗೋಪಾಲಣ್ಣನವ್ರಿಗೂ ಮತ್ತು ನೀಲಕಂಠ ಸ್ವಾಮೀಜಿಯವ್ರಿಗೂ ಮತ್ತು ನರ ನರೇಂದ್ರ ಬಾಬು ಅವರು, ಜಗದೀಶ್ ಕೆ ಎಮ್ ಅವರು ಮತ್ತು ಎಲ್ಲ ನಮ್ಮ ಇಲ್ಲಿ ಬಂದಿರ್ತಕ್ಕಂಥ ಗಣ್ಯರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು.